ಕೊನೆಗೂ ಸಿಕ್ಕೇ ಬಿಡ್ತು ಕೃಷ್ಣನ ನೈಜ ದೇಹ. ಸಮುದ್ರದಲ್ಲಿ ಕೃಷ್ಣನ ದೇಹ ಕಂಡು ಪುರಾತತ್ವ ಇಲಾಖೆ ಶಾಕ್. ನೀರಿನಾಳದಲ್ಲಿ ನಿಜಕ್ಕೂ dwarka ಮುಳುಗಿದೆಯಾ? ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಶ್ರೀಕೃಷ್ಣನ ಭಕ್ತರಾಗಿದ್ರೆ ಈ ಕೂಡಲೇ ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ. dwarka ಯಾಕೆ ಮುಳುಗೋಯ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇಂತಹ ವಿಸ್ಮಯಕಾರಿ ಸುದ್ದಿಗಳು ಮತ್ತೆಲ್ಲೂ ಸಿಗೋದಿಲ್ಲ, digital book Kannada YouTube channel ಅಲ್ಲಿ ಮಾತ್ರ ಸಿಗತ್ತೆ. ಸೊ ಈ ಕೂಡಲೇ ಶೇರ್ ಮಾಡಿ. ಅಂಡ್ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮಿಂದ ಬಯಸೋದು ಒಂದೇ, ವಿಡಿಯೋಗೆ ಲೈಕ್. ವಿಡಿಯೋಗೆ ಲೈಕ್ ಕೊಟ್ಟು ನಮ್ಮನ್ನ ಹರಸಿ ಆಶೀರ್ವದಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಪುರಾತನ ನಗರವಾಗಿರೋ ದ್ವಾರಕಾದ ಸುತ್ತಲೂ ಹಲವಾರು ದಂತಕಥೆಗಳಿವೆ. ಹತ್ತಾರು ಸಮೀಕ್ಷೆ ಸಂಶೋಧನೆಗಳು ಈ dwarka ನಗರದ ಕುರಿತಂತೆ ನಡೆಸ್ತಾ ಇದ್ದಾವೆ ಮತ್ತು ನಡೆಯುತ್ತಲೇ ಬಂದಿವೆ. ಇಲ್ಲಿ ಸಂಶೋಧನೆಗಳು ಮುಳುಗಿ ಹೋಗಿದ ನಗರದ ಬಗ್ಗೆ ಏನು ಹೇಳುತ್ತಿದ್ದಾವೆ? ಶ್ರೀಕೃಷ್ಣನ ಮೃತದೇಹವೂ ಕೂಡ ಸಿಕ್ಕಿದೆಯಂತೆ. ಒಂದು ಪುರಾಣ ಗ್ರಂಥದಲ್ಲಿ ಯಾರೂ ನಂಬಲಾರದಂತಹ ಘಟನೆಗಳು ಉಲ್ಲೇಖವಾಗಿದೆ. ಅವುಗಳನ್ನ ಕೇಳಿದ ನಂತರವೂ ಅವು ಕೇವಲ ಮೈಥಾಲಜಿಗಳಿಗಷ್ಟೇ ಕಲ್ಪಿತ ಕಥೆಗಳು ಅಂತ ಅನಿಸ್ಬಿಡತ್ತೆ. ಆದರೆ ನಾವು ನಿಮಗೆ ಪುರಾತನಗಳಲ್ಲಿ ಹೇಳುವ ಕಲ್ಪನೆ ಕಥೆಗಳಲ್ಲ. ಆದರೆ ನಾವು ನಿಮಗೆ ಪುರಾಣಗಳಲ್ಲಿರುವ ಕಥೆಗಳೆಲ್ಲವೂ ಕಲ್ಪಿತ ಕಥೆಗಳಲ್ಲ, ಬದಲಿಗೆ ಅವು ನಿಜ ಅಂತ ಹೇಳಿದ್ರೆ ನಿಮ್ಮಲ್ಲಿ ಬಹಳಷ್ಟು ಜನ ಅದನ್ನ ಹಾಗಾದ್ರೆ ನೀವು ಈ ಕಥೆಗಳ ಹಿಂದೆ ಇರುವ ಸತ್ಯವನ್ನ ತಿಳಿದುಕೊಳ್ಬೇಕು. ಮಹಾಭಾರತದಲ್ಲಿ ಏನೆಲ್ಲ ಆಯಿತು, ಅಲ್ಲಿ ಸಿಕ್ಕ ಅಸ್ಥಿಪಂಜರಗಳು ಯಾರದ್ದು, ನೀರಿನ ಆಳದಲ್ಲಿ ಮುಳುಗಿರೋ dwarka ನಗರ ಹೇಗಿದೆ, ಅದರಲ್ಲಿ ಸಿಕ್ಕಿರುವಂತಹ ದೊಡ್ಡ ಅಸ್ಥಿಪಂಜರ ಕೃಷ್ಣನದ್ದೇ. ಪುರಿ ಜಗನ್ನಾಥ ದೇಗುಲದಲ್ಲಿ ಇಂದಿಗೂ ಕೂಡ ಶ್ರೀಕೃಷ್ಣನ ಜೀವಂತ ಹೃದಯ ಇದೆ ಅನ್ನೋದು ನಿಮಗೆಲ್ಲ ಗೊತ್ತಾಗಿದೆ. ಆದರೆ ಅದೇ ಶ್ರೀಕೃಷ್ಣನ ಮೃತದೇಹ ಈಗ ಎಲ್ಲಿದೆ? ಆ ಅಸ್ಥಿಪಂಜರ ನೋಡಿ ಪುರಾತತ್ವ ಇಲಾಖೆಯವರು ಮತ್ತು ವಿಜ್ಞಾನಿಗಳು ದಂಗಾಗಿದ್ದಾದ್ರು ಯಾಕೆ? ಸಮುದ್ರ ಗರ್ಭದಲ್ಲಿ ಶ್ರೀಕೃಷ್ಣನ ಕುರುಹುಗಳನ್ನು ಕಂಡು ಪುರಾತತ್ವ ಇಲಾಖೆ ಶಾಕ್ ಆಗಿದೆ. ನೀರಿನಾಳದಲ್ಲಿ ಮುಳುಗಿರುವಂತಹ ಕೃಷ್ಣನಗರಿ ದ್ವಾರಕೆಯನ್ನ ಮೋದಿಯವರು ದರ್ಶನ ಪಡೆದಿದ್ರು. ಪಂಚಕುಯಿ ಕಡಲ ತೀರದಿಂದ ಸ್ಕೂಬಾ ಡೈವಿಂಗ್ ಮಾಡಿ ಸಮುದ್ರದಲ್ಲಿ ಮುಳುಗಿರುವಂತಹ ಕೃಷ್ಣನ ಮೂಲ ನಿವಾಸವೆಂದು ಪರಿಗಣಿಸಲಾದ dwarka ನಗರಕ್ಕೆ ಭೇಟಿ ನೀಡಿ ಅವಶೇಷಗಳನ್ನು ವೀಕ್ಷಣೆ ಮಾಡಿದ್ರು. ಅಲ್ಲಿಗೆ ಪರಮಾತ್ಮ ಶ್ರೀಕೃಷ್ಣನು ಇದ್ದಾನೆ ಅಂತ ಪ್ರಾರ್ಥನೆ ಕೂಡ ಮಾಡಿದ್ರು. ಪುರಾತನ ನಗರವಾದ ದ್ವಾರಕಾದ ಸುತ್ತಲೂ ಹಲವಾರು ದಂತಕಥೆಗಳು ಇವೆ. ಹತ್ತಾರು ಸಮೀಕ್ಷೆ ಸಂಶೋಧನೆಗಳು ಈ dwarka ನಗರದ ಕುರಿತಂತೆ ನಡೀತಾ ಇವೆ ಮತ್ತು ನಡೆಯುತ್ತಾ ಬಂದಿವೆ. ಭಗವಾನ್ ಶ್ರೀಕೃಷ್ಣ ಮತ್ತು ಮಹಾಭಾರತದೊಂದಿಗಿನ ಸಂಬಂಧವಾಗಿ ಹಿಂದೂ ಸಂಸ್ಕೃತಿಯಲ್ಲಿ ದ್ವಾರಕೆಗೆ ಅಪಾರ ಮಹತ್ವ ಇದೆ. ತನ್ನ ಮಾವನಾದ ಕಂಸನನ್ನ ಕೊಂದ ನಂತರ ಶ್ರೀಕೃಷ್ಣನು ತನ್ನ ಯಾದವ ಕುಲದೊಂದಿಗೆ ಮಥುರಾದಿಂದ ದ್ವಾರಕೆಗೆ ವಲಸೆ ಬಂದನು ಮತ್ತು ಶ್ರೀಕೃಷ್ಣ ಸಮುದ್ರದಿಂದ ಹನ್ನೆರಡು ಯೋಜನ ಭೂಮಿಯನ್ನ ಮರಳಿ ಪಡೆದು ತನ್ನ ರಾಜ್ಯವನ್ನ ಇಲ್ಲಿ ಸ್ಥಾಪನೆ ಮಾಡಿದ ಅಂತ ಹೇಳಲಾಗತ್ತೆ.
ವಿಷ್ಣು ಪುರಾಣದಲ್ಲಿ ಉಲ್ಲೇಖವಾಗಿರುವಂತಹ ದ್ವಾರಕಾವು ಸುಂದರವಾದ ಉದ್ಯಾನವನಗಳು, ಕಂದಕಗಳು, ಕೊಳಗಳು ಮತ್ತು ಅರಮನೆಗಳ ನಗರವಾಗಿತ್ತು ಅಂತ ಹೇಳಲಾಗತ್ತೆ. ಶ್ರೀಕೃಷ್ಣನ ಮರಣದ ನಂತರ ಈ ಪಟ್ಟಣ ಸಮುದ್ರದಡಿಯಲ್ಲಿ ಮುಳುಗಿ ಹೋಯಿತು ಅಂತ ಹೇಳಲಾಗತ್ತೆ. ಇಂದಿನ dwarka ಕಚ್ ಕೊಲ್ಲಿಯ ಮುಖಭಾಗದಲ್ಲಿ ಅರಬ್ಬಿ ಸಮುದ್ರದಲ್ಲಿ ಎದುರಾಗುವ ಕರಾವಳಿ ಪಟ್ಟಣದಲ್ಲಿ ಇದೆ. ಈ ಪಟ್ಟಣವು ವೃಂದಾವನ, ಮಥುರಾ, ಗೋವರ್ಧನ, ಕುರುಕ್ಷೇತ್ರ ಮತ್ತು ಪುರಿಗಳನ್ನ ಒಳಗೊಂಡಿರುವ ಕೃಷ್ಣ ತೀರ್ಥ ಯಾತ್ರೆಯ ಒಂದು ಭಾಗವಾಗಿದೆ. ಇದು ಹದಿಮೂರನೇ ಶತಮಾನದ ದ್ವಾರಕಾದಾಶಿ ದೇವಸ್ಥಾನಕ್ಕೆ ನೆಲೆಯಾಗಿದೆ. ಬೀಟ್ dwarka ಮತ್ತು ಮೂಲ dwarka ಸೇರಿದಂತೆ ಶ್ರೀಕೃಷ್ಣನಿಗೆ ಸಂಬಂಧಿಸಿದ ದಂತಕಥೆಗಳಲ್ಲಿ ಸೌರಾಷ್ಟ್ರ ಕರಾವಳಿಯಲ್ಲಿ ಹರಡಿರುವ ಹಲವಾರು ಇತರೆ ಸ್ಥಳಗಳು ಕೂಡ ಇವೆ. ಇನ್ನು ಇಪ್ಪತ್ತನೇ ಶತಮಾನದ ಆರಂಭದಿಂದಲೂ ಮಹಾಭಾರತದಲ್ಲಿ ಉಲ್ಲೇಖಿಸಿದಂತೆ ದ್ವಾರಕಾದ ನಿಖರವಾದ ಸ್ಥಳವನ್ನು ಸ್ಥಾಪಿಸಲು ವಿದ್ವಾಂಸರು ಅನೇಕ ಪ್ರಯತ್ನಗಳನ್ನು ಮಾಡಿದ್ದಾರೆ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ, ಕೋಲ್ಕತ್ತಾ ಹೈಕೋರ್ಟ್ ನ್ಯಾಯಾಧೀಶರಾಗಿದ್ದ ಬ್ರಿಟಿಷ್ ನಾಗರಿಕ ಸೇವಾ ಮತ್ತು ಪ್ರಾಚ್ಯಶಾಸ್ತ್ರಜ್ಞರಾಗಿರ್ತಕ್ಕಂತಹವರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ನ್ಯಾಯಾಲಯ ಮಾರ್ಕಂಡೇಯ ಪುರಾಣ ಅನುವಾದದಲ್ಲಿ ದ್ವಾರಕಾವು ಮಹಾಭಾರತದಲ್ಲಿ ಉಲ್ಲೇಖಿತವಾದ ರೈವತಕ ಎಂಬ ಪರ್ವತ ಶ್ರೇಣಿಯಲ್ಲಿದೆ ಅಂತ ಹೇಳಲಾಗಿತ್ತು. ಅಂದಿನಿಂದ dwarka ಬಗ್ಗೆ ಸಂಶೋಧನೆ ಶುರುವಾಗತ್ತೆ. ಮಹಾಭಾರತ ಕಾಲಕ್ಕೆ ಸಂಬಂಧಿಸಿದ ಈ ನಗರವನ್ನು ನಾವು ಕೇವಲ ಕಲ್ಪನೆಯನ್ನು ಮಾತ್ರ ಮಾಡಿಕೊಳ್ಳಬಲ್ಲೆವು. ಒಂದು ವೇಳೆ ವಾಸ್ತವದಲ್ಲಿ ಇದು ಕಂಡುಬಂದ್ರೆ ಅದನ್ನು ನೋಡೋದಕ್ಕೆ ತುಂಬಾ ಥ್ರಿಲ್ಲಿಂಗ್ ಆಗಿರುತ್ತೆ. ಅವಶೇಷಗಳು ಸಿಕ್ಕಾಗ ಅದು ಪುರಾಣಗಳಲ್ಲಿ ನಿಜವಾಗಿಯೂ ಕೂಡ ನಡೆದಿದೆ ಅಂತ ರೂಪಿಸೋದಕ್ಕೆ ಸಾಧ್ಯವಾಗತ್ತೆ. ಚರಿತ್ರೆಕಾರರ ಪ್ರಕಾರ dwarka nagari ಸುಮಾರು ಒಂಬತ್ತು ಸಾವಿರ ವರ್ಷಗಳದ್ದು ಹಳೆಯದಾಗಿದೆ. ಪುರಾಣಗಳಲ್ಲಿ ವರ್ಣಿಸಿದ ಪ್ರಕಾರ ಮಹಾಭಾರತ ಯುದ್ಧ ನಡೆದ ನಂತರ dwarka ನಗರ ಮೂವತ್ತಾರು ವರ್ಷಗಳ ನಂತರ ಸಮುದ್ರದಲ್ಲಿ ಮುಳುಗಿ ಹೋಯಿತು ಅಂತ ಬರೆದಿಡಲಾಗಿದೆ. ಇಡೀ dwarka ಮುಳುಗೋದಕ್ಕೆ ಮುಖ್ಯ ಕಾರಣ ಗಾಂಧಾರಿ ಶ್ರೀಕೃಷ್ಣನಿಗೆ ಕೊಟ್ಟಂತಹ ಶಾಪ. ಅಷ್ಟೇ ಅಲ್ಲ, ಋಷಿಮುನಿ ಶ್ರೀಕೃಷ್ಣನ ಮಗನಾದ ಸಾಂಬಾನಿಗೆ ಕೊಟ್ಟಿರುವ ಶಾಪ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಈ ಕಥೆಗಳ ಆಧಾರದಿಂದಲೇ ಚರಿತ್ರೆಕಾರರು dwarka ನೀರಲ್ಲಿ ಮುಳುಗಿ ಹೋಗಿದೆ ಅನ್ನೋದನ್ನ ಕಂಡುಕೊಳ್ತಾರೆ. ಗುಜರಾತ್ನ ಪಶ್ಚಿಮ ದಿಕ್ಕಿನಲ್ಲಿ ಸಮುದ್ರದ ದಡದಲ್ಲಿ ಇಂದಿಗೂ ಕೂಡ ಧಾರ್ಮಿಕತೆಗೆ ಸಂಬಂಧಿಸಿದ ಕ್ಷೇತ್ರಗಳು ಬಹಳಷ್ಟು ಇದೆ. ಅದು ನಮ್ಮ ದೇಶದಲ್ಲಿ ನಾಲ್ಕು ಧಾಮಗಳಲ್ಲೂ ಕೂಡ ಒಂದಾಗಿದೆ. ಹಾಗಾಗಿ ಪುಣ್ಯಕ್ಷೇತ್ರಗಳಲ್ಲಿ ಒಂದು ಪುಣ್ಯಕ್ಷೇತ್ರ ಅಂತ ಕೀರ್ತಿಯನ್ನು ಕೂಡ ಪಡೆದುಕೊಂಡಿದೆ. dwarka ನಗರಗಳು ಎರಡು ಇವೆ ಅಂತ ಹೇಳಬಹುದು. ಒಂದು ಗೋಮತಿ ನದಿಯ ದಡದಲ್ಲಿದೆ, ಇನ್ನೊಂದು ಧಾಮ್ ಅನ್ನೋ ಸ್ಥಳದಲ್ಲಿ ಇದೆ. ಹಾಗೆ ಎರಡನೆಯದು ಸಮುದ್ರದ ಗರ್ಭದಲ್ಲಿ ಇದೆ, ಅದೇ ದ್ವಾರಕಾಪುರ. ಇಲ್ಲಿಗೆ ಸೇರಬೇಕಂತಂದ್ರೆ ಸಮುದ್ರದ ಮಾರ್ಗದಿಂದಲೇ ಹೋಗ್ಬೇಕಾಗತ್ತೆ. ಎರಡ್ ಸಾವಿರದ ಐದನೇ ಇಸವಿಯಲ್ಲಿ ಭಾರತದ ಆರ್ಕಿಯಾಲಜಿಸ್ಟ್ ಇಲಾಖೆಯ ಮೂಲಗಳ ಪ್ರಕಾರ dwarka ನಗರವನ್ನ ಹುಡುಕೋದಕ್ಕೆ ಪ್ರಯತ್ನ ಶುರುವಾಯ್ತಂತೆ. ಹಾಗೆ ಎರಡ್ ಸಾವಿರದ ಒಂಬತ್ತರಲ್ಲಿ ದ್ವಾರಕಾಗೆ ಸಂಬಂಧಿಸಿದ ಕೆಲವೊಂದಿಷ್ಟು ಅವಶೇಷಗಳು ಪುರಾತತ್ವ ಇಲಾಖೆಗೆ ಸಿಗತ್ತೆ. ಸಮುದ್ರದಾಳದಲ್ಲಿ ಸಿಕ್ಕಂತಹ ಸಾಕ್ಷಿಗಳನ್ನ ವಿದೇಶಿ ಲ್ಯಾಬೊರೇಟರಿಗೆ ಕಳುಹಿಸಿದಾಗ ಅವು ಸುಮಾರು ಒಂಬತ್ತು ಸಾವಿರದ ಐನೂರು ವರ್ಷಗಳ ಹಳೆಯದ್ದು ಅಂತ ತಿಳಿದು ಬರುತ್ತೆ. dwarka ಅಂದ್ರೆ ಏನು? dwarka ಎಂಬುದು ಸಂಸ್ಕೃತದ ದ್ವಾರ ಎಂಬ ಪದದಿಂದ ಬಂದಿದೆ. ದ್ವಾರ ಎಂದರೆ ಬಾಗಿಲು. ಇದು ಬ್ರಾಹ್ಮಣ ಬಾಗಿಲು ಅಂತ ಕರೆಯಲಾಗತ್ತೆ. ಈ dwarka ಶ್ರೀಕೃಷ್ಣನ ಸ್ಥಳವಾಗಿದ್ದು ಹಲವು ಅದ್ಭುತ ಧಾರ್ಮಿಕ ರಹಸ್ಯಗಳನ್ನು ಹೊಂದಿದೆ ಮತ್ತು ಹೊಂದಿರುವಂತಹ ಸ್ಥಳವಾಗಿದೆ. ದ್ವಾರಕಾದ ಶ್ರೀಕೃಷ್ಣನಲ್ಲಿ ಎರಡು ದ್ವಾರಗಳಿವೆ. ಗೋಮತಿ ನದಿ ಸಮುದ್ರದೆಡೆಗೆ ಹರಿದು ಸೇರುವ ಸಂಗಮ ಈ ದೇವಾಲಯದಲ್ಲಿ ಕಾಣಬಹುದು. ಈ ದ್ವಾರಕಾದಲ್ಲಿ ವಸುದೇವ, ದೇವಕಿ, ಬಲರಾಮ, ರೇವತಿ, ಸುಭದ್ರ, ರುಕ್ಮಿಣಿ, ಜಾಂಬವತಿ ಹಾಗೂ ಸತ್ಯಭಾಮರ ಮೂರ್ತಿಗಳು ಇಲ್ಲಿ ದ್ವಾರಕಾದಲ್ಲಿ ಇವೆ. ಇನ್ನು ಎರಡನೇದಾಗಿ ಮಹಾಭಾರತವನ್ನ ಧರ್ಮ ಮತ್ತು ಅಧರ್ಮಗಳ ನಡುವೆ ನಡೆದ ಅತಿ ದೊಡ್ಡ ಯುದ್ಧ ಅಂತಾನೆ ಹೇಳಬಹುದು. ಕಾಲಕಾಲಕ್ಕೆ ಸಂಬಂಧಿಸಿದ ಮತ್ತು ಸಿಕ್ಕಿರುವಂತಹ ಕೆಲವೊಂದಿಷ್ಟು ಪುರಾಣಗಳು ನಿಜವಾಗಿಯೂ ಕೂಡ ಶ್ರೀಕೃಷ್ಣ ಭೂಮಿಯ ಮೇಲೆ ಜನಿಸಿದ್ದಾನೆ ಅಂತ ಹೇಳುತ್ತೆ. ಮಹಾಭಾರತವನ್ನ ಭಾರತದ ಇತಿಹಾಸ ಪರಿಗಣಿಸಲಾಗತ್ತೆ. ಮಹಾಭಾರತದ ಪ್ರಾರಂಭ ರಾಜಮಾನುವಿನಿಂದ ಪ್ರಾರಂಭವಾಗತ್ತೆ. ಈ ವಂಶಕ್ಕೆ ಸೇರಿದ ಐವತ್ತು ಜನರ ಬಗ್ಗೆ ಕೂಡ ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ಪಾಂಡುರಾಜ ಮತ್ತು ಧೃತರಾಷ್ಟ್ರ ಕೂಡ ಈ ರಾಜವಂಶಕ್ಕೆ ಸೇರಿದವರಾಗಿದ್ರು. ಒಂದು ವೇಳೆ ಇದು ಕಾಲ್ಪನಿಕ ಕಥೆಯಾಗಿದ್ದಿದ್ರೆ ಅದನ್ನ ಬರೆಯುವ ವ್ಯಕ್ತಿ ಎಲ್ಲ ರಾಜರ ಬಗ್ಗೆ ಬರೆಯುವ ಬದಲಿಗೆ ಕೇವಲ ಈ ಐದರಿಂದ ಹತ್ತು ರಾಜರ ಬಗ್ಗೆ ಮಾತ್ರ ಯಾಕೆ ಬರಿತಾ ಇದ್ರು? ಶ್ರೀಕೃಷ್ಣ ಅರ್ಜುನನಿಗೆ ಗೀತೆಯಲ್ಲಿ ಹೇಳಲಾದ ಉಪದೇಶ ಮಹಾಭಾರತದ ಯುದ್ಧ ನಡೀತಾ ಇರುವ ಟೈಮಲ್ಲೇ ಕೊಟ್ಟಿದ್ದಾನೆ ಅಂತ ಯಾಕೆ ಹೇಳಲಾಗುತ್ತೆ? ಅದರಲ್ಲಿ ಕಲಿಯುಗದ ಬಗ್ಗೆ ಎಲ್ಲವನ್ನ ಕೂಡ ಹೇಳಲಾಗಿದೆ. ಇಂದು ನಡೀತಾ ಇರೋದು ಕೂಡ ಅದೇ. ಇನ್ನು ಮಹಾಭಾರತದಲ್ಲಿ ಮೂವತ್ತೈದಕ್ಕೂ ಹೆಚ್ಚು ನಗರಗಳ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಆ ನಗರಗಳು ಇಂದಿಗೂ ಕೂಡ ಪುರಾತತ್ವ ಇಲಾಖೆಯ ಸಂಶೋಧನೆಗೆ ಒಳಪಡಿಸಲಾಗಿದೆ. ಭಾರತ ಮತ್ತು ಪಕ್ಕದ ದೇಶಗಳಲ್ಲಿ ಸಿಕ್ಕಿರುವ ಪುರಾಣಗಳು ಮತ್ತು ಪುರಾತತ್ವ ಇಲಾಖೆಗೆ ಸಿಕ್ಕಿರುವಂತಹ ಸಾಕ್ಷಿಗಳು ಉದಾಹರಣೆ ಹೇಳ್ತಾ ಇದೆ. ಉತ್ತರ ಪ್ರದೇಶದಲ್ಲಿರೋ ಹಸ್ತಿನಾಪುರದಲ್ಲಿ ಮೀರಜಲ ಆಗಿದ್ದ ಗಾಂಧಾರ ಈಗ ಅಫ್ಘಾನಿಸ್ತಾನದಲ್ಲಿ ಗಾಂಧಾರ ನಗರವಾಗಿದೆ. ಅವುಗಳ ಜೊತೆಗೆ ಇಂದು ಇಂದ್ರಪ್ರಸ್ಥ ಅಂತಂದ್ರೆ ಭಾರತದ ರಾಜಧಾನಿ ದೆಹಲಿಯಾಗಿದೆ. ಕೃಷ್ಣನ dwarka ಕೂಡ ಇಂದು ಗುಜರಾತ್ನ ಒಂದು ನಗರವಾಗಿದೆ. ಶ್ರೀಕೃಷ್ಣ ಈ dwarka ನಗರಕ್ಕೆ ರಾಜನಾಗಿದ್ದ ಹಾಗೆ ಮಹಾಭಾರತದ ಪ್ರಕಾರ ಈ ನಗರ ಸಮುದ್ರದಲ್ಲಿ ಮುಳುಗೋಯ್ತು ಅಂತ ಬರೆದಿಡಲಾಗಿದೆ. ಶಾಸ್ತ್ರಜ್ಞರು ಕೂಡ ಗುಜರಾತ್ ಸಮುದ್ರ ಗರ್ಭದಲ್ಲಿಗೆ ಒಂದು ಅತಿದೊಡ್ಡ ನಗರವನ್ನ ಕಂಡುಕೊಂಡಿದ್ದಾರೆ. ಅದು ಮಹಾಭಾರತದ ಕಾಲಕ್ಕೆ ಸಂಬಂಧಿಸಿದ ನಗರ ಅಂತ ಹೇಳಿದ್ದಾರೆ. ದೇವರಾದ ಶ್ರೀಕೃಷ್ಣ ನಗರವನ್ನ ಒಂದು ಸಮರ್ಪಣಾ ರಾಜ್ಯವನ್ನಾಗಿ ಮಾಡಿದ್ದ. dwarka ನಗರದ ಬಗ್ಗೆ ವಿಶೇಷವಾಗಿ ಹೇಳಬೇಕಂತಂದ್ರೆ ಅಲ್ಲಿನ ಪ್ರಜೆಗಳನ್ನ ಬಿಟ್ಟು ಉಳಿದವರು ಎಲ್ಲರೂ ಕೂಡ ಸಮುದ್ರ ತನ್ನಲ್ಲಿ ವಿಲೀನಗೊಂಡಿತ್ತು. ಸಮುದ್ರದಲ್ಲಿ ಸಿಕ್ಕಿರುವಂತಹ ಅವಶೇಷಗಳು ಆ ನಗರ ಶ್ರೀಕೃಷ್ಣ dwarka ಅಂತ ರೂಪಿಸಲಾಗಿದೆ. ಶಾಸ್ತ್ರಜ್ಞರು ಕುರುಕ್ಷೇತ್ರ ನಡೆದ ಜಾಗದ ಹತ್ತಿರ ಮಹಾಭಾರತದ ಕಾಲಕ್ಕೆ ಸಂಬಂಧಿಸಿದ ಅತಿದೊಡ್ಡ ಅಸ್ಥಿಪಂಜರವೂ ಕೂಡ ಸಿಕ್ಕಿದೆ. ಅದು ಘಟೋದ್ಗಜನ ಅಸ್ಥಿಪಂಜರ ಅಂತ ನಂಬಲಾಗಿದೆ. ಘಟೋದ್ಗಜ ಭೀಮ ಮತ್ತು ಹಿಡಂಬೆಯ ಮಗನಾಗಿದ್ದ.
ಇನ್ನು ಶ್ರೀಕೃಷ್ಣ ಪರಮಾತ್ಮನನ್ನ ಯಾಕೆ ಇಷ್ಟೊಂದು ನಂಬಲಾಗಿದೆ, ಇಷ್ಟೊಂದು ಯಾಕೆ ಭಯಭಕ್ತಿ ಇದೆ ಅಂತಂದ್ರೆ, ಶ್ರೀಕೃಷ್ಣ ಒಬ್ಬನೇ ವಿಷ್ಣುವಿನ ಅವತಾರ ತೆಗೆದುಕೊಂಡ ನಂತರ ಕಲಿಯುಗ ಆರಂಭವಾಗಿ ಮೂವತ್ತರಿಂದ ಐವತ್ತು ವರ್ಷ ಬದುಕಿದ್ದ ಅಂತ ಹೇಳಲಾಗತ್ತೆ. ಕಲಿಯುಗ ಯಾವಾಗ ಅಂತ್ಯವಾಗತ್ತೆ ಅನ್ನೋದನ್ನು ಕೂಡ ಶ್ರೀಕೃಷ್ಣ ಪರಮಾತ್ಮ ತನ್ನ ಪುಸ್ತಕದಲ್ಲಿ ಬರೆದಿಟ್ಟಿದ್ದಾರೆ. ಜೊತೆಗೆ ಶ್ರೀಕೃಷ್ಣ ಕಲಿಯುಗವನ್ನ ನೋಡಿದ್ದಾರೆ ಅಂತ ಪುರಾಣಗಳು ಹೇಳುತ್ತವೆ. ಆದ್ದರಿಂದ ಕಲಿಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನ ನಂಬುವಂತಹ ಜನರು ತುಂಬಾ ಇದ್ದಾರೆ. ಮತ್ತು ಶ್ರೀಕೃಷ್ಣನ ಹೃದಯವೂ ಕೂಡ ಇಂದಿಗೂ ಕೂಡ ಜೀವಂತವಾಗಿದೆ. ಅದು ಕೂಡ ಪುರಿ ಜಗನ್ನಾಥದಲ್ಲಿದೆ. ಅದಕ್ಕೆ ಪುರಿ ಜಗನ್ನಾಥಕ್ಕೆ ಅನೇಕ ಜನರು ಆ ಒಂದು ಹೃದಯವನ್ನ ನೋಡೋದಕ್ಕೆ ಬರ್ತಾರೆ. ಪುರಿ ಜಗನ್ನಾಥದಲ್ಲಿ ಶ್ರೀಕೃಷ್ಣನ ಹೃದಯ ಇಂದಿಗೂ ಜೀವಂತವಾಗಿದೆ ಅಂತಂದ್ರೆ ಇದು ಕಲಿಯುಗದಲ್ಲಿ ನಡೀತಾ ಇರುವಂತಹ ಪವಾಡ ಅಂತಲೇ ಹೇಳಬಹುದಾಗಿದೆ. ಆ ಒಂದು ಹೃದಯವನ್ನ ಒಂದು ಮರದ ಮೂರ್ತಿಯಲ್ಲಿ ಇಡಲಾಗಿದೆ. ಅದನ್ನ ಪ್ರತಿ ವರ್ಷವೂ ಕೂಡ ಅದರ ಆರೋಗ್ಯ ತಪಾಸಣೆ ಮಾಡಲಾಗತ್ತೆ. ಶ್ರೀಕೃಷ್ಣ ಪರಮಾತ್ಮ ಎಲ್ಲೂ ಕೂಡ ಹೋಗಿಲ್ಲ, ಪುರಿ ಜಗನ್ನಾಥದಲ್ಲೇ ಇದ್ದಾನೆ ಅಂತ ಕೆಲವೊಂದಿಷ್ಟು ಶಾಸ್ತ್ರಜ್ಞರು, ವಿದ್ವಾಂಸರು ಹೇಳ್ತಾರೆ. ನಿಮಗೇನನ್ಸುತ್ತೆ dwarka ಮತ್ತು ಶ್ರೀಕೃಷ್ಣ ಪರಮಾತ್ಮನ ಹೃದಯದ ಬಗ್ಗೆ? ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ. ಜೈ ಶ್ರೀಕೃಷ್ಣ, ಜೈ ಜಗನ್ನಾಥ.